Ladies and gentleman, DK SHIVAKUMAR ಕರ್ನಾಟಕದ ಮೋಸ್ಟ್ ಪವರ್ಫುಲ್ ಪೊಲಿಟಿಷಿಯನ್, ದೇಶದ ಎರಡನೇ ಅತ್ಯಂತ ಶ್ರೀಮಂತ ರಾಜಕಾರಣಿ. ಪವರ್ ವಿಷಯಕ್ಕೆ ಬಂದ್ರೆ ರಾಜ್ಯದ ಉಪಮುಖ್ಯಮಂತ್ರಿ, ದುಡ್ಡಿನ ವಿಷಯಕ್ಕೆ ಬಂದ್ರೆ 1400 ಕೋಟಿಯ ಒಡೆಯ, ಧೈರ್ಯದ ವಿಷಯಕ್ಕೆ ಬಂದ್ರೆ ಬಂಡೆ, ಗೆಲ್ಬೇಕು ಅಂತ ಹೊರಟ್ರೆ ರಾಕ್ಷಸ, ತಂತ್ರ ಮಾಡೋದಕ್ಕೆ ನಿಂತ್ರೆ ಚಾಣಕ್ಯ, ಹಠಕ್ ಬಿದ್ರೆ ಜೈಲಾದ್ರೂ ಸರಿ ಬಯಲಾದ್ರೂ ಸರಿ ಡಿಸಿಷನ್ ಬದಲಾಯಿಸೋ ಮಾತೇ ಇಲ್ಲ. ಇನ್ಫ್ಲೂಯೆನ್ಸ್ ಅಂತ ಬಂದ್ರೆ ಪಾರ್ಟಿ ಬೇರೆ ಆದ್ರೂ ಮೋದಿಯೂ ಕ್ಲೋಸ್ ಫ್ರೆಂಡ್. ಇದ್ಯಾವುದ್ರಲ್ಲೂ ಅತಿಶಯೋಕ್ತಿ ಇಲ್ಲವೇ ಇಲ್ಲ. ಇಷ್ಟೆಲ್ಲ ಇದ್ರೂ DK SHIVAKUMAR ಯಾಕೆ ಮುಖ್ಯಮಂತ್ರಿ ಆಗ್ಲಿಲ್ಲ? ಸಿಎಂ ಆಗದೇ ಇರೋದಕ್ಕೆ DK ಶಿವಕುಮಾರ್ಗಿರೋದು ಒಂದೇ ಒಂದು ವೀಕ್ನೆಸ್. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಿ ಫೋಕಸ್ನ ಸ್ಪೆಷಲ್ ಸ್ಟೋರಿ. ನಾನು ಶಿಬು ರಾನರಾಪುರ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಜಯಭೇರಿ ಬಾರಿಸಿದೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣ ಒನ್ ಅಂಡ್ ಓನ್ಲಿ DK SHIVAKUMAR. ಸಿದ್ದರಾಮಯ್ಯನವರ ಅಹಿಂದ ಬಲ ಏನೇ ಇರಬಹುದು, ಆದ್ರೆ ನೇರವಾಗಿ ಪಕ್ಷವನ್ನ ಅಧಿಕಾರದಲ್ಲಿ ಆಸೀನ ಮಾಡಿಸಿದ್ದು ಮಾತ್ರ DK SHIVAKUMAR. ಸಲೀಸಾಗಿ ಸಿಎಂ ಆಗುವಂತಹ ಸಾಧನೆ ಮಾಡಿದ್ರು ಡಿಕೆಶಿ ಕೊನೆಯ ಕ್ಷಣದಲ್ಲಿ ಕುರ್ಚಿಯಿಂದ ದೂರ ಉಳಿದಿದ್ದು ಅವರ ರಾಜಕೀಯದ ಮೊದಲ ಹಿನ್ನಡೆ. ಪಕ್ಷದ ಅಧ್ಯಕ್ಷನಾಗಿದ್ರು ಕೂಡ ಮುಖ್ಯಮಂತ್ರಿ ಆಗದ ನತದೃಷ್ಟ ಅನಿಸ್ಕೋತಾರೆ. ಇಷ್ಟಕ್ಕೂ DK ಶಿವಕುಮಾರ್ಗೆ ಯಾವ ಕೊರತೆ ಇತ್ತು? ಏನ್ ಕಡಿಮೆ ಆಗಿತ್ತು? ಮೇಲ್ನೋಟಕ್ಕೆ ಏನೂ ಕಾಣೋದಿಲ್ಲ. ಆದ್ರೆ DK SHIVAKUMAR ಅವರು ರಾಜಕೀಯದಲ್ಲಿ ಇಷ್ಟು ವರ್ಷ ಪಳಗಿದ್ರು ಕೂಡ ಆ ಒಂದು ವೀಕ್ನೆಸ್ ಮಾತ್ರ ಅವರ ಸಿಎಂ ಕನಸಿಗೆ ಕೊಳ್ಳಿ ಇಡುತ್ತಲೇ ಇದೆ. ಕೊನೆಗೂ ಸಿಎಂ ಸೀಟಿನ ಹತ್ರ ಬಂದ್ರೂ ಅದೊಂದು ದೌರ್ಬಲ್ಯ ಅವರನ್ನ ಮುಖ್ಯಮಂತ್ರಿ ಗಾದಿಯ ಹೊಸ್ತಿಲಲ್ಲಿ ಎಡವಿ ಬೀಳುವಂತೆ ಮಾಡ್ತಾ ಇದೆ. ಹಾಗಾದ್ರೆ ಡಿಕೆಶಿಯ ಆ ವೀಕ್ನೆಸ್ ಏನು? ಹೌದು, ಎಲ್ಲ ಗಳಿಸ್ಕೊಂಡ DK SHIVAKUMAR ಶಾಸಕರ ಪ್ರೀತಿ, ವಿಶ್ವಾಸ, ನಂಬಿಕೆ ಗಳಿಸೋದ್ರಲ್ಲಿಯೂ ಕೂಡ ಉಳಿಸ್ಕೊಳ್ಳೋದ್ರಲ್ಲಿಯೂ ಕೂಡ ತುಂಬಾ ಎಡವಿದ್ದಾರೆ. ಇದೇ DK SHIVAKUMAR ಅವರ ಬಹುದೊಡ್ಡ ವೀಕ್ನೆಸ್. ಇದೊಂದು ಶಕ್ತಿ ಇದ್ದಿದ್ರೆ ರಾಜಕೀಯದಲ್ಲಿ ಡಿಕೆಶಿಯನ್ನ ತಡೆಯೋ ಯಾವುದೇ ಶಕ್ತಿ ಇರ್ತಾ ಇರಲಿಲ್ಲ. ಇನ್ನೊಂದು ವಿಪರ್ಯಾಸ ಏನಂದ್ರೆ, ಯಾವುದೋ ಡಿಕೆಶಿಯ ವೀಕ್ನೆಸ್ ಅದೇ ಸಿದ್ದರಾಮಯ್ಯನವರ ಸ್ಟ್ರೆಂತ್ ಕೂಡ ಆಗಿದೆ.
ಸಿದ್ದರಾಮಯ್ಯನವರಿಗಿರುವಷ್ಟು ಶಾಸಕರ ಬೆಂಬಲದ ಅರ್ಧ ಭಾಗ ಡಿಕೆಶಿಗಿದ್ದಿದ್ರು ಕೂಡ ಇವತ್ತಿನ ಪರಿಸ್ಥಿತಿ ಎದುರಿಸಬೇಕಾಗಿರ್ಲಿಲ್ಲ. ಇವತ್ತು ಕೂಡ ಸಿದ್ದರಾಮಯ್ಯ ಪಕ್ಷದಿಂದ ಹೊರಗೆ ಹೋದ್ರೆ ಎಲ್ಲ ಅಧಿಕಾರ, ಶಾಸಕರ ಸ್ಥಾನ ಬಿಟ್ಟು ಬ್ಲೈಂಡ್ ಆಗಿ ಅವರ ಜೊತೆ ಹೋಗೋ ಕನಿಷ್ಠ 30 ಜನ ನಿಷ್ಠಾವಂತ ಶಾಸಕರಿದ್ದಾರೆ. ಅಂತಹ ಕಮಿಟೆಡ್ ಶಾಸಕರು ಡಿಕೆಶಿಯ ಹಿಂದೆ 5 ಜನ ಕೂಡ ಸಿಗೋದಿಲ್ಲ. ಅಧಿಕಾರ ಹಿಡಿತಾರೆ ಅಂತ ಗೊತ್ತಾದಾಗ ಒಂದಷ್ಟು ಜನ ಬೆಂಬಲ ಕೊಡಬಹುದು, ಆ ಮಾತು ಬೇರೆ ಬಿಡಿ. ಆದ್ರೆ ಪಕ್ಷ ಬಿಟ್ಟು ಹೊರಗೆ ಹೋಗ್ತೀನಿ ಅಂತ ಅಂದ್ರೂ ಕೂಡ ಜೊತೆಗೆ ಬರ್ತೀನಿ ಅನ್ನೋರು ಎಷ್ಟು ಜನ ಅನ್ನೋದು ಮುಖ್ಯ ಆಗುತ್ತೆ. ಅಂತಹ ನಿಷ್ಠಾವಂತರ ಪಡೆಯನ್ನ ಡಿಕೆಶಿ ಕಟ್ಟಲೇ ಇಲ್ಲ.
ಇಲ್ಲ, RSS ಚಡ್ಡಿ ಹಾಕಿದ್ದೀನಿ ಅಂದ್ರಲ್ಲ ಒಂದ್ಸರಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಅಧ್ಯಕ್ಷರೇ. ಕೇಳಿಸ್ಕೊಂಡ್ರ?
ಡಿಕೆಶಿ ಅವರ ಹಿಂದೆ ನಿಷ್ಠಾವಂತ ಶಾಸಕರು ಇಲ್ಲದೆ ಇರೋದಕ್ಕೆ ಕಾರಣ ಬೇರೆ ಯಾರೂ ಅಲ್ಲ, ಅದಕ್ಕೂ ಸ್ವತಃ DK Shivakumar ಅವರೇ ಕಾರಣ. ಅವರ ದರ್ಪ, ದೌಲತ್ತು, ಅಹಂಕಾರ ಶಾಸಕರನ್ನ ಹತ್ತಿರ ಬಿಟ್ಕೊಳ್ತಾ ಇಲ್ಲ. ಸಿದ್ದರಾಮಯ್ಯ ಅಥವಾ ಕುಮಾರಸ್ವಾಮಿ ಅವರಂತೆ ಹೆಗಲ ಮೇಲೆ ಕೈ ಹಾಕಿ ಆತ್ಮೀಯತೆ ತೋರಿಸುವ ನಯ ವಿನಯದ ಸ್ವಭಾವವೂ ಕೂಡ ಡಿಕೆಶಿ ಬಳಿ ಇಲ್ಲ. ಎಲ್ಲಕ್ಕಿಂತ ಮಿಗಿಲಾಗಿ ತನ್ನವರಿಗೆ ಟಿಕೆಟ್ ಕೊಟ್ಟು ಅವರನ್ನ ಗೆಲ್ಲಿಸ್ಕೊಂಡು ತನ್ನ ಶಕ್ತಿಯನ್ನ ಬೆಳೆಸಿಕೊಳ್ಳುವ ಬಗ್ಗೆ ಡಿಕೆಶಿ ಪ್ರಯತ್ನ ಮಾಡಿದ್ದೇ ಕಡಿಮೆ. ಈ ವಿಷಯದಲ್ಲಿ ಸಿದ್ದರಾಮಯ್ಯ ತುಂಬಾ ಮುಂದೆ ಇದ್ದಾರೆ. ತನ್ನವರಿಗೆ ಟಿಕೆಟ್ ಕೊಡಿಸೋದಿರ್ಲಿ, ಅವ್ರು ಗೆಲ್ಲೋದಕ್ಕೆ ಬೇಕಾದ ಸಹಾಯ ಮಾಡೋ ವಿಷಯವಿರ್ಲಿ, ಸಿದ್ದರಾಮಯ್ಯವರ ಸಮಕ್ಕೆ ಮತ್ತೊಬ್ರು ನಿಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಇಂದಿಗೂ ಕೂಡ ಸಿದ್ದರಾಮಯ್ಯ ಯಾವುದೇ ತೀರ್ಮಾನ ತೆಗೆದುಕೊಂಡ್ರು ಬೇರೆ ಆಲೋಚನೆ ಮಾಡದೆ ತಲೆ ಆಡಿಸೋ ಶಾಸಕರ ದೊಡ್ಡ ಪಡೆಯೇ ಅವರನ್ನ ಕಾಯ್ತಾ ಇದೆ. ಆದ್ರೆ DK Shivakumar ನನಗೆ ಯಾರ ಹಂಗಿನ ಅಗತ್ಯ ಇದೆ ಅನ್ನುವಂತ ಅಹಂ ಇವತ್ತಿಗೆ ದೊಡ್ಡ ದೌರ್ಬಲ್ಯವಾಗಿ ನಿಂತ್ಕೊಂಡಿದೆ. ಯಾವ ಶಾಸಕರ ಜೊತೆಗೂ ಕೂಡ ಸಲುಗೆ, ಸಂಪರ್ಕ, ಪ್ರೀತಿ, ವಿಶ್ವಾಸವೇ ಇಟ್ಕೊಂಡಿಲ್ಲ. ಎಲ್ಲರ ಮೇಲೂ ಕೂಡ ಗದರಿ ದರ್ಪ, ದುರಹಂಕಾರ ತೋರಿಸಿದ್ರೆ ಯಾರು ತನ್ನ ಹತ್ರ ಬರ್ತಾರೆ? ಟಿಕೆಟ್ ಕೊಡುವಾಗ್ಲೂ ಕೂಡ ಅಷ್ಟೇ, ಯಾರ ಬಳಿ ದುಡ್ಡಿದೆ ಅಂತ ನೋಡ್ಕೊಂಡು ಕೊಟ್ರೆ ಹೊರತು ನನಗಾಗಿ ಈತ ಧ್ವನಿ ಎತ್ತುತ್ತಾನೆ ಅಂತ ಡಿಕೆಶಿ ಆಲೋಚನೆ ಮಾಡ್ಲೇ ಇಲ್ಲ. ಸ್ವತಃ ತಾನು ಖರ್ಚು ಮಾಡಿ ಯಾರೊಬ್ಬರನ್ನು ಡಿಕೆಶಿ ಗೆಲ್ಲಿಸ್ಲೇ ಇಲ್ಲ.
ಇದೇ ಡಿಕೆಶಿ ದೊಡ್ಡ ವೀಕ್ನೆಸ್ ಆಗಿರೋದು. ಇವತ್ತು ಕನಿಷ್ಠ ಸತೀಶ್ ಜಾರಕಿಹೊಳಿ ಹಿಂದೆ ಇರುವಷ್ಟು ನಿಷ್ಠಾವಂತ ಶಾಸಕರು ಒಬ್ರು ಕೂಡ ಉಪಮುಖ್ಯಮಂತ್ರಿ ಬಳಿ ಇಲ್ಲ ಅಂದ್ರೆ ಅದೆಂಥ ದೌರ್ಬಲ್ಯ ಅಲ್ವಾ? ಪ್ರತಿಯೊಂದನ್ನು ಪಕ್ಷದ ದೃಷ್ಟಿಯಿಂದ ಯೋಚನೆ ಮಾಡಿದ ಡಿಕೆಶಿಗೆ ಪಕ್ಷದೊಳಗೆ ತನ್ನ ಶಕ್ತಿ ಸ್ಥಾಪನೆಗೆ ಏನ್ ಮಾಡಬೇಕು ಅನ್ನೋದು ಮುಖ್ಯ ಅನ್ನಿಸ್ಲೇ ಇಲ್ಲ. ಒಂದ್ ವೇಳೆ ಡಿಕೆಶಿ ಬಳಿ ದೊಡ್ಡ ಶಾಸಕರ ಪಡೆ ಇದ್ದಿದ್ರೆ ಹೈಕಮಾಂಡ್ ಕೂಡ ಡಿಕೆಶಿಯನ್ನ ಎರಡನೇ ಆಯ್ಕೆಯಾಗಿ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತಿಗೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಸಂದರ್ಭ ಬಂದ್ರೆ ಸಿದ್ದರಾಮಯ್ಯ 30 ಜನರನ್ನ ಕರ್ಕೊಂಡು ಪಕ್ಷ ಬಿಟ್ಟು ಹೊರಗೆ ಹೋಗಬಹುದು ಅನ್ನೋ ಭಯ ಇದೆಯೇ ಹೊರತು ಡಿಕೆಶಿ ಬಗ್ಗೆ ಆ ಭಯ ಇಲ್ಲವೇ ಇಲ್ಲ. ಹಾಗಾಗಿ ಡಿಕೆ ಶಿವಕುಮಾರ್ ಬೇರೆಲ್ಲ ವಿಚಾರದಲ್ಲಿ ಎಷ್ಟೇ ಪವರ್ಫುಲ್ ಆಗಿದ್ರು ಕೂಡ ಇದೊಂದು ವೀಕ್ನೆಸ್ ಸಿಎಂ ಆಗೋ ದೊಡ್ಡ ಕನಸನ್ನ ನನಸಾಗೋದಕ್ಕೆ ಬಿಡ್ತಾ ಇಲ್ಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಫೋಕಸ್ ಟಿವಿ.